ನಾವು ಮಷಿನ್ ತಂದ್ರೆ ಹದಿನೈದು ದಿವಸ ಆತು.
ಹ್ಞೂ
ಹದಿನೈದು ದಿವಸದ ನಿಮಗೆ ಬಿಲ್ ತೋರಿಸ್ತೇನೆ ನೋಡಿ. ಒಂದು ಲಕ್ಷ ಅರವತ್ತೊಂದು ಸಾವಿರದ ಐದುನೂರು ರೂಪಾಯಿ ಆಗೈತ್ರಿ ಇವಾಗ.
ಹಾಂ
ಹದಿನೈದರಿಂದ ಹದಿನಾರು ಸಾವಿರ ಮಟನೂ ಡೈಲಿ ಎವರೇಜ್ ಐತಿ.
ಒಂದು ದಿವಸಕ್ಕೆ.
ಇಬ್ಬರು ಲೇಬರ್ ಆದ್ರೆ ಸಾಕ್ರಿ, ಇಬ್ಬರು ಲೇಬರ್ ಆದ್ರೆ ಸಾಕು. ಬಳ್ಳಿ ಹಾಕ್ಬೋದು, ಹಸಿದಿರ್ಲಿ ಒಣದಿರ್ಲಿ ಕಾಳು ಇರಲಿ. ಹಳಿ ಮಷಿನ್ ತೊಗೋಬೇಕಂತ ಭಾಳ ಪ್ರಯತ್ನ ಮಾಡಿದ್ರಿ. ಅವನ್ನೆಲ್ಲ ನೋಡಿದ್ರಿ, ಅವಕ್ಕೆ ಇವಕ್ಕೆ ಭಾಳ ಡಿಫ್ರೆನ್ಸ್ ಐತಿ. ಅದ ಕ್ವಾಲಿಟಿಗೆ ಇದಕ್ಕೆ ಭಾಳ ಫರ್ಕ್ ಐತಿ. ಯಾವುದೇ ರೀತಿಯ ಬ್ಯಾಳಿ ಬರಂಗಿಲ್ಲ ರೀ, ನುಚ್ಚಿರಂಗಿಲ್ಲ, ಕ್ಲೀನ್ ಐತ್ರಿ ಸರ್. ಅಗದಿ ರಾಶಿ ಮೂವತ್ತಿಂದ ಅಂದಾಜು ಒಂದು ಮೂರು ಮೂರು ಮೂರುವರೆ ಲಕ್ಷ ಮಟ ತೆಗಿಬೋದು ಸರ್ ಡೀಸೆಲ್ ತೆಗೆದು.
ಸರ್ ನಮಸ್ಕಾರ ಸರ್, ನಿಮ್ಮ ಒಂದು ಪರಿಚಯ ಸರ್.
ಮಡಿವಾಳಪ್ಪ ಶಿರೂರು ಸರ್, ಚಚಡೀರ್ ಸರ್, ಸವದತ್ತಿ ತಾಲೂಕು ರೀ, ಬೆಳಗಾವಿ ಜಿಲ್ಲಾ ಬರ್ತೈತೆ ರೀ ಸರ್.
ಯಾವ ಊರು ಸರ್ ನಿಮ್ಮದು? ವಿಲೇಜ್ ಚಚಡಿ. ಹಾಂ ಸರ್.
ನೋಡ್ರಿ, ಫಸ್ಟ್ ನಿಮ್ಗೆ ಪ್ರಥಮವಾಗಿ ಹೇಳ್ಬೇಕಂದ್ರೆ ನಮಗೆ ಈ ಮಷಿನ್ ಬಗ್ಗೆ ಅಂತೂ ಏನೂ ನಾಲೆಜ್ ಇರಕ್ಕಿಲ್ಲ.
ಹಾಂ ಸರ್. ಹಾಂ ಸರ್.
ಫಸ್ಟ್ ನಾ ಮಾಡೋದು ಬೇರೆ ಕೆಲಸ ರೀ.
ಹಾಂ ಹಾಂ ರೀ.
ಟ್ರ್ಯಾಕ್ಟರ್ ಮನೆ ಆಗೈತೆ ರೀ ನಮ್ದು.
ಹಾಂ ರೀ.
ಹಂಗಾರೆ ಮಷಿನ್ ಒಂದು ತರಬೇಕಂತ ಅನಿಸ್ತು, ನೋಡ್ಬೇಕಂತೇಳಿ ಅವ್ರ ರಜಿತ್ ಅನಿಕಿವಿ ಅಂತ ಅದಾರಲ್ಲ ಬೈಲಹೊಂಗಲದಾಗ, ಅವ್ರಿಗೆ ಹಂಗೆ ಭೇಟಿ ಆದವು ರೀ.
ಹಾಂ ರೀ. ಹಾಂ ಎಸ್ ಸರ್. ಹಾಂ ರೀ.
ಇದು ತೋರಿ ಮಷಿನ್ ಐತೆ ಅಂತೇಳಿ ಅವ್ರ ಇದನ್ನ ಕೊಟ್ರಿ, ಒಟ್ಟ ಸರ್ವಿಸ್ ಕೊಡ್ತಾವೆ ತೋರಿ ಅದ್ರಿ, ತೊಗೊಂಡ್ರಿ.
ಹ್ಞೂ ಹ್ಞೂ ಹಾಂ ಸರ್.
ಆ ಪ್ರಕಾರ ಈಗ ಮಾತ್ರ ಚಲೋ ನಡೆಯತ್ತೆ. ನಾವು ಮೊದಲ ಹಳಿ ಮಷಿನ್ ತೊಗೋಬೇಕಂತ ಭಾಳ ಪ್ರಯತ್ನ ಮಾಡಿದ್ವಿ ರೀ.
ಸರ್ ಹಾಂ ರೀ.
ಒಂದು ಹತ್ತು ಹನ್ನೆರಡು ಮಷಿನ್ ನೋಡಿದ್ವಿ ರೀ ಬೇರೆ ಬೇರೆ ಕಂಪ್ನಿಗಳು.
ಹಾಂ ಸರ್. ಹಾಂ ರೀ. ಹಾಂ
ಅವನ್ನೆಲ್ಲ ನೋಡಿದ್ವಿ ರೀ, ಅವಕ್ಕೆ ಇವಕ್ಕೆ ಭಾಳ ಡಿಫ್ರೆನ್ಸ್ ಐತಿ ಮಷಿನ್.
ಓಕೆ. ಹಾಂ ಸರ್.
ಅದು ಕ್ವಾಲಿಟಿಗೆ ಇದಕ್ಕೆ ಭಾಳ ಫರ್ಕ್ ಐತಿ.
ಹ್ಞೂ ಹ್ಞೂ
ಕ್ವಾಲಿಟಿ ಇದು ಅವ್ರಿಗೆ ನಮ್ಗೆ ಚೆನ್ನಾಗೈತೆ ರೀ ಅದಕ್ಕಿಂತ.
ಸರ್, ಮುಖ್ಯವಾಗಿ ನಿಮಗೆ ಬೇರೆ ಮಷಿನ್ ಅಕ್ಕಪಕ್ಕದಲ್ಲಿ ಇಟ್ಟರೆ ಏನು ಡಿಫ್ರೆನ್ಸ್ ಐತ್ರಿ ಸರ್?
ಹಾಂ, ಬೇರೆ ಮಷಿನ್ಗಳು ಈ ಸೈಜ್ ಮಷಿನ್ ತೊಗೊಂಡ್ರಿ ಅದ್ರೊಳಗೆ ಹಸಿ ಕಾಳು ಅಟ್ಟ ಹಾಕ್ಬೋದು, ಹಸಿದಷ್ಟೇ ರೀ.
ಹ್ಞೂ ಓಕೆ. ಹಾಂ ರೀ.
ಈ ಡ್ರೈ ಮಾಲ್ ನಡೆಯಂಗಿಲ್ಲ ರೀ, ನಡೆಯಂಗಿಲ್ಲ ರೀ.
ಟೈಮಲ್ಲಿ ನಡೆಯಂಗಿಲ್ಲ ಸರ್.
ಜೋಳ ಇವು ಅದು ನಡೆಯಂಗಿಲ್ಲ ರೀ.
ಹಾಂ ಹಾಂ
ಇದ್ರೊಳಗೆ ನಾವು ಮಲ್ಟಿ ಇದನ್ನ ಮಾಡ್ಬೋದು, ಎಲ್ಲ ಎಲ್ಲ ಥರ ಕಾಳು ಹಾಕ್ಬೋದು.
ಎಲ್ಲ ಥರ ಕಾಳು ಹಾಕ್ಬೋದು.
ಈಗ ನಾವು ತಂದು ಹೆಸರು ಕಾಳು ಹಾಕಿದವ್ರಿ, ಹೆಸರು ಬಳ್ಳಿ ಕಟಾವು ಮಾಡಿ ಹಾಕಿದೆವು, ಉದ್ದಿನ ಬಳ್ಳಿನೂ ಹಾಕಿದೆವು ರೀ, ಮತ್ತು ಸೋಯಾಬೀನು ಹಾಕಿದೆವು ರೀ.
ಹ್ಞೂ ಹ್ಞೂ ಹಾಂ ರೀ.
ಈಗ ನಾವು ರೀಸೆಂಟಾಗಿ ತಂದು ಒಂದು ಇಪ್ಪತ್ತು ದಿನ ಆಯ್ತು, ಇಷ್ಟೆಲ್ಲ ಹಾಕಿದ್ವು.
ಓಕೆ. ಇಪ್ಪತ್ತು ದಿವಸದಾಗ ಇಷ್ಟೆಲ್ಲ ಹಾಕಿರಿ ಒಟ್ಟು
ಈ ಸದ್ಯ ನಮ್ಮಲ್ಲಿ ಸ್ಟಾರ್ಟ್ ಇದ್ದದ್ದು ಬೆಳೆನೇ ರೀ.
ಒಟ್ಟು ನಾನ್ ಸ್ಟಾಪ್ ದುರ್ಸಾತಿರಿ ಈಗ.
ನಾನ್ ಸ್ಟಾಪ್ ರೀ. ಮಾರ್ನಿಂಗ್ ಆರರಿಂದ ರೀ ಒಮ್ಮೊಮ್ಮೆ ನೈಟ್ ಹತ್ತರ ತನಕ ಹೊಡಿತೇವೆ.
ಹಾಂ ರೀ. ಸರ್, ಹಂಗಾರೆ ಈ ಸೀಸನ್ದಲ್ಲಿ ಹತ್ತತ್ರ ನೀವು ಮಷಿನ್ ದುಡ್ಡು ತೆಗಿಬೋದು ಸರ್?
ಆರಾಮ್ ತೆಗಿಬೋದು ಸರ್, ಒಂದು ನಲ್ವತ್ತಿಂದ ತೆಗಿಬೋದು ನೀವು.
ಇಡೀ ಕಂಪ್ಲೀಟ್ ಎಲ್ಲ ಮಷಿನ್ ದುಡ್ಡು. ಸರ್, ಸರ್ವಿಸ್ ನೋಡೋದಾದ್ರೆ ಡೀಲರ್ಸ್ ಯಾವ ಥರ ಇದೆ ಸರ್ವಿಸ್?
ಸರ್ವಿಸ್ ನೋಡಿದ್ರಾದ್ರೆ ಬೇರೆ ಕಂಪ್ನಿ ನೋಡಿದ್ರೆ ಭಾಳ ಬೆಸ್ಟ್ ಐತೆ ಸರ್.
ಹಾಂ ಸರ್.
ನಾವು ಮಷಿನ್ ಒಳಗೆ ನನಗಂತೂ ಏನು ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಇವಾಗಾದ್ರೂ ನೋಡ್ಬೇಕಾದ್ರೆ ನನಗೆ ಟ್ರ್ಯಾಕ್ಟರ್ ಹೊಡ್ಯಾಕೆ ಬರಂಗಿಲ್ಲ.
ಹಾಂ ಸರ್.
ಡ್ರೈವರ್ಗಳ ಮೇಲೆ ಮೇಂಟೈನ್ ಸರ್, ಅವರೇ ಮೇಂಟೈನ್ ಮಾಡ್ತಾರೆ ರೀ.
ಹಾಂ ರೀ.
ಹದಿನಾರು ದಿವಸ ಆತ್ರಿ ಮಷಿನ್ ಚಾಲು ಇದ್ದ, ಒಂದು ದಿನ ಕಿರಿಕಿರಿ ಬಂದಿಲ್ಲ, ಏನಿಲ್ಲ.
ಹಾಂ ಸರ್. ಓಕೆ.
ಹತ್ರ ಹತ್ರ ಒಂದು ಹದಿನೈದರಿಂದ ಹದಿನಾರು ಸಾವಿರ ಮಟನೂ ಡೈಲಿ ಎವರೇಜ್ ಐತಿ ಒಂದು ದಿವ್ಸಕ್ಕೆ.
ಒಂದು ದಿವಸಕ್ಕೆ.
ಅದ್ರೊಳಗೆ ನಾವು ಲೇಬರ್ ಪಗಾರ ಅದು ತೆಗೆದು ಒಂದು ಹತ್ತು ಸಾವಿರ ರೂಪಾಯಿ ಆದರೂ ನೆಟ್ ಪ್ರಾಫಿಟ್ ಐತಿ ಡೈಲಿ.
ಹಾಂ ಸರ್. ಓ ಹಾಂ ಸರ್.
ಇವಾಗ ನೋಡಿ ಸರ್, ನಾವು ಮಷಿನ್ ತಂದರೆ ಹದಿನೈದು ದಿವಸ ಆತ್ರಿ.
ಹ್ಞೂ
ಹದಿನೈದು ದಿವಸದ ನಿಮಗೆ ಬಿಲ್ ತೋರಿಸ್ತೇನೆ ನೋಡಿ.
ಎಲ್ಲ ಪೇಮೆಂಟ್ ರೈತರ ಹಾಕ್ಸಂದಿದೆ ಸರ್?
ರೈತರದ್ದು ಅಲ್ರಿ, ನಾವು ಎಂಟ್ರಿ ಮಾಡಿ ಇಟ್ಕೊಂಡಿದ್ರಿ ಖಾತಾ ಬುಕ್ಕಲ್ಲಿ.
ಹಾಂ, ನೀವೆಲ್ಲ ಎಂಟ್ರಿ. ಓಕೆ ಓಕೆ
ಒಂದು ಲಕ್ಷ ಅರವತ್ತೊಂದು ಸಾವಿರದ ಐದುನೂರು ರೂಪಾಯಿ ಆಗೈತ್ರಿ ಇವಾಗ ನಮ್ದು.
ಹಾಂ, ಈ ಮಷಿನ್ ದುಡ್ಸಿರಿ ಎಷ್ಟು ಇವತ್ತಿನ ಬಿಟ್ರಿ?
ಇವತ್ತಿಂದ ಬಿಟ್ರಿ, ನಿನ್ನೆವರೆಗೂ ಖಾತಾ ಬುಕ್ಕಲ್ಲಿ ಸೇವ್ ಮಾಡಿದ್ರಿ.
ಓ ಓಕೆ, ಗ್ರೇಟ್ ಅಲ್ಲ ಸರ್ ಇದು?
ಇಲ್ಲೇ ಇದೆ ನೋಡಿ ಸರ್, ಯಾರ್ದು ಎಷ್ಟು ಅವ್ರ ಹೆಸರು ಆಗಿದೆ ಎಲ್ಲ ಹಾಕೊಂಡು ಕೊಟ್ಟು.
ಸ್ನೇಹಿತರೆ ನೋಡ್ತಿರ್ಬೋದು, ನಮ್ಗೊಂದವ್ರು ಎಂಟ್ರಿ ಮಾಡ್ಕೊಂಡಿದ್ದು ಹಾಗೆ ತೋರಿಸಿದ್ರು ಅನ್ಎಕ್ಸ್ಪೆಕ್ಟೆಡ್ಲಿ. ಯಾಕಂದ್ರೆ ಯಾರ ರೈತರು ಈ ತರ ಮೇಂಟೈನ್ ಮಾಡೋದಿದ್ರೆ ಮನೇಲಿ ಯಾವ್ದಾರು ಒಂದು ಬುಕ್ದಲ್ಲಿ ಬರ್ದಿರ್ತಾರೆ ಅಥವಾ ಒಂದು ಅಷ್ಟೇ ಲೆಕ್ಕ ಇಟ್ಕೊಂಡಿರ್ತಾರೆ. ಬಟ್ ನಮ್ಗೆ ಆನ್ ಸ್ಪಾಟ್ ಅಲ್ಲಿ ಅವ್ರ ಫೋನಲ್ಲಿ ಇರುವಂತ ಒಂದು ಖಾತಾ ಆ್ಯಪ್ ಅಪ್ಲಿಕೇಶನ್ ತೆಗೆದು ತೋರಿಸ್ತಾ ಇದಾರೆ. ಸರ್, ತಂದು ಮಷಿನ್ ಇನ್ನು ಇಪ್ಪತ್ತು ದಿವಸ ಆಗಿಲ್ಲ, ಒಂದ್ ಲಕ್ಷ ಅರವತ್ತೊಂದು ಸಾವಿರದ ಐದುನೂರು ಸರ್ ಬ್ಯಾಲೆನ್ಸ್ ಇವತ್ತಿನ ಬಿಟ್ಟು ನಿನ್ನೆವರೆಗೆ ನಿನ್ನೆವರೆಗೆ ಎಷ್ಟು ಅಮೌಂಟ್ ದುಡ್ಕೊಂಡಿದ್ದಾರೆ.
ಹಾಂ, ಅರವತ್ತೊಂದು ಸಾವಿರ ನಿನ್ನೆವರೆಗೆ ಸರ್, ನಿನ್ನೆವರೆಗೆ
ಸ್ಕ್ರೀನ್ ಶಾಟ್ ಕೂಡ ನಾ ವಿಡಿಯೋದಲ್ಲಿ ಹಾಕ್ತೇನೆ, ಬೇಕಾದ್ರೆ ನೋಡ್ಕೋಬಹುದು ನೀವು.
ತೊಗೊಳ್ಬೋದು ಸರ್. ಆರ್ ಪಿ ಎಮ್ ವಿಷಯಕ್ಕೆ ಬಂದ್ರೆ ಚೆಕ್ ಮಾಡ್ಬೋದು ಸರ್ ನೀವು. ಹತ್ತು ಇಟ್ಟಿದವ್ರು ಇವಾಗ ಆರ್ ಪಿ ಎಮ್ ಹತ್ತಿದೆ, ಹತ್ತು ಆರ್ ಪಿ ಎಮ್. ಇಲ್ಲೇ ಬಳ್ಳಿ ಹಾಕ್ಬೋದು ಸರ್, ಬಳ್ಳಿ ಹಾಕ್ಬೋದು. ಹಸಿದಿರ್ಲಿ, ಒಣದಿರ್ಲಿ, ಕಾಳು ಇರಲಿ.
ಈ ಬಳ್ಳಿ ಎಲ್ಲ ಒಣಗೈತೆ ಸರ್, ಒಂಚೂರು ತೋರಿಸ್ಬೋದು.
ಇಲ್ಲ, ಸ್ವಲ್ಪ ಹಸಿ ಇದೆ ಸರ್, ಇದು ಹಸಿ ಇದೆ ಬಳ್ಳಿ, ಹಸಿ ಇದೆ ಸರ್, ಇದು ಬಳ್ಳಿ ಹಸಿ ಇದೆ. ಇಬ್ಬರು ಲೇಬರ್ ಆದ್ರೆ ಸಾಕು, ಇಬ್ಬರು ಲೇಬರ್ ಆದ್ರೆ ಸಾಕು ಪ್ರೊಸೆಸರ್. ಇಲ್ಲೇ ಬಳ್ಳಿ ಹಾಕಿದ್ವು ಅಂದ್ರೆ ಈ ಟೋಕರಿ ಒಳಗೆ ಬಳ್ಳಿ ಹಾಕ್ಬೇಕ್ರಿ. ಇಲ್ಲಿಂತ್ರ ಅಲ್ಲಿ ಲಿಫ್ಟ್ ಆಗೈತ್ರ ಅದು. ಅಲ್ಲಿ ಆಗಿ ಅಲ್ಲಿ ಕಾಳೆಲ್ಲ ಅದ ಒಡದ್ರೆ ಕೆಳಗೆ ಬರುತ್ತೆ ಫಿಲ್ಟರ್. ಅಲ್ಲಿಂತ್ರ ಬಂದ ಇದು ಸ್ವಲ್ಪ ಕಳಸರ ಬರುತ್ತೆ. ಇದ್ರೊಳಗಿನ ಕಾಯೋದು ಏನು ಇರಂಗಿಲ್ರಿ, ಸ್ವಲ್ಪ ವೇಟ್ ಇರ್ತೈತ್ರಿ, ಹಸಿ ಇರ್ತೈತ್ರಲ್ಲ ಅದ, ಆ ಮಾಲ್ ಬರುತ್ತೆ. ಮತ್ತೆ ಕಾಳು ನೋಡೋದಾದ್ರೆ ನೋಡ್ಬೋದ್ರಿ. ಈ ವರ್ಷ ಏನೈತ್ರಿ, ಸ್ವಲ್ಪ ಉದ್ದಿನ ಬೆಳೆ ಸರಿಯಾಗಿಲ್ರಿ.
ಹಾಂ ರೀ ಹಾಂ.
ಆದ್ರೆ ನೋಡ್ರಿ ಹಸಿರಾಗ ಹಸಿ ಕಾಯಿನೂ ಹೊಡಿತೈತ್ರಿ ಅದು.
ಓ ಸೂಪರ್ ಸೂಪರ್.
ಹ್ಮ್ ಯಾವುದೇ ರೀತಿಯ ಬ್ಯಾಳಿ ಬರಂಗಿಲ್ರಿ, ನುಚ್ಚಿರಂಗಿಲ್ಲ, ಕ್ಲೀನ್ ಐತ್ರಿ ಸರ್ ಅಗದಿ ರಾಶಿ. ನೀವು ಅದ್ರ ಬಗ್ಗೆ ರೈತರನ್ನು ಕೇಳ್ಬೋದು. ಮತ್ತೆ ಬೇರೆ ಮೈ ಫಿಲ್ಟರ್ ನೋಡ್ರಿ, ಟೋಟಲ್ ನಾಲ್ಕು ಪ್ಯಾನ್ ಬರುತ್ತೆ ಸರ್ ಇದು. ಇವೆಲ್ಲ ಫಿಲ್ಟರ್ ಆಗಿ ಬರುತ್ತೆ ಸರ್ ಇದು. ಒಂದು, ಎರಡು, ಮೂರು, ಇಲ್ಲಿ ಮೂರು ಪ್ಯಾನ್ ಒಳಗೆ ಫಿಲ್ಟರ್ ಆಗತ್ತೆ. ಕಸ ಕಡ್ಡಿ ಎಲ್ಲ ಮೇಲೆ ಹತ್ತತ್ತೆ. ಆಲ್ರೆಡಿ ಏತ್ ಬಿಟ್ಟಿರ್ತೈತ್ರಿ ಅದ, ಅವರು ಮತ್ತೆ ಏತಿ ಬರೋದು. ಇದ ಹೊಟ್ರಿ ದನಗಳಿಗೆ ಅಗದಿ ರೆಡಿ ಆಗಿ ಬರುತ್ತೆ ಸರ್.
ಓಕೆ ಓಕೆ
ಇವಾಗ ಭಾಳ ಪುಡಿನೂ ಆಗಂಗಿಲ್ರಿ, ಭಾಳ ಇದು ಉಳಿಯಂಗಿಲ್ರಿ, ಮೀಡಿಯಮ್ ಮೀಡಿಯಮ್ ಬರುತ್ತೆ ಸರ್.
ಹಾಂ ರೀ, ಮೀಡಿಯಮ್ ಬರ್ತದೆ ಸರ್.
ದನಗಳಿಗೆ ಅಂತೂ ಹೇಳಿ ಮಾಡಿಸಿದ್ ಹೊಟ್ರಿ. ಒಂದು ಎವರೇಜ್ ಅಲ್ಲಿ ನೋಡಿದ್ರಿ ಸರ್, ಹಸಿ ಬಳ್ಳಿ ಹೊಡ್ಯಾಕತ್ರಿ ಒಂದ್ ದಿವ್ಸಕ್ಕೆ ಒಂದ್ ಎರಡು ಎರಡ್ ಸಾವಿರದ ಎರಡ್ನೂರು ಮಟ ತಗೋಬೋದು ದಿವ್ಸಕ್ಕೆ.
ಹಾಂ ರೀ ಹಾಂ ರೀ, ಎರಡು ಸಾವಿರ
ಮತ್ ನಾವ್ ಅದ ಒಣದ್ ಹಾಕ್ತೇವ ಅಂದ್ರೆ ಹನ್ನೆರಡು ನೂರು ರೂಪಾಯಿ ಡೀಸೆಲ್ ಒಂದಿನ ಮೇಂಟೈನ್ ಮಾಡ್ಬೋದು ರೀ.
ಹಾಂ ರೀ ಹಾಂ ರೀ
ಹನ್ನೆರಡು ನೂರ ಹತ್ರ ಹದಿನೈದು ನೂರು ರೀ ಭಾಳ ಆದ್ರಿ. ಮೂವತ್ತಿಂದ ಅಂದಾಜು ಒಂದ್ ಮೂರು ಮೂರು ಮೂರುವರೆ ಲಕ್ಷ ಮಟ ತೆಗಿಬೋದು ಸರ್ ಡೀಸೆಲ್ ತೆಗೆದು.
ಹಾಂ ರೀ ಹಾಂ,
ಒಂದ್ ಮೂರು ಲಕ್ಷ ಅಂತೂ ಆರಾಮ್ ದುಡಿಬೋದು,
ಆರಾಮ್ ಬರ್ತದೆ.
ಡಿಪೆಂಡ್ ಅವ್ರ ಇದ್ರ ಮೇಲೆ ಸರ್. ಇಲ್ಲಿ ನೋಡಿ ಸರ್, ಇವ ರಾಶಿ ತುಂಬಿದ್ರಿ ಇದು.
ಇದೆಲ್ಲ ಚಾಕ್. ಹಾಂ, ಓಕೆ.
ಇದೇನೈತ್ರಿ ಇದು ಹಸಿರು ಕಾಳ, ಇನ್ನ ಕಾಯಿ ಹಸಿ ಐತ್ರಿ ಸರ್.
ಹಾಂ ಸರ್.
ಇದು ಬಳ್ಳಿ ಒಳಗೆ ಹಸಿ ಐತ್ರಿ ಇದು.
ಹ್ಞೂ ಹ್ಞೂ ಓಕೆ ಓಕೆ
ಅದನ್ನ ಸಮಯಕ್ಕಿದ ಎತ್ತಿ ಒಗಿತೈತ್ರಿ.
ಅದನ್ನು
ಇದನ್ನ ಒಟ್ಟ ನಮ್ಮಲ್ಲಿ ಸರ್ವಸಾಧಾರಣ ಒಂದು ಇಪ್ಪತ್ತು ಜನ ರೈತರು ಬಂದು ಚೆಕ್ ಮಾಡಿದಾರೆ.
ಹಾಂ ಹ್ಞೂ ಹ್ಞೂ
ಅಂದ್ರ ರೈತರ ತಲೆ ಏನ್ರಿ ದೊಡ್ಡ ಮಷೀನ ಕಾಳು ಐತಿ ಹೊರಗೆ ಒಗಿತೈತಿ.
ಓಕೆ.
ಇದ ಮಷೀನ್ ಹೆಂಗೈತ್ರಿ, ಇದು ಭಾಳ ದೊಡ್ಡದು ಅಲ್ರಿ, ಭಾಳ ಸಣ್ಣದು ಅಲ್ಲ, ಒಂಥರ ಮೀಡಿಯಮ್ ಮೀಡಿಯಮ್ ರೀ.
ಹಾಂ ಹಾಂ ಹ್ಞೂ ಮೀಡಿಯಮ್ ಮಷಿನ್.
ಹಸಿದಕ್ಕೆ ನಡಿತೈತ್ರಿ, ಒಣದಕ್ಕೂ ನಡಿತೈತಿ. ನೀವು ಜೋಳನೂ ಹಾಕ್ಬೋದು ರೀ.
ಹೌದು.
ಈ ಬೇರೆ ದೊಡ್ಡ ಮಷಿನ್ ಒಳಗೆ ಜೋಳ ಹಾಕಕ್ ನಡೆಯಂಗಿಲ್ಲ ರೀ. ನೀವು ಅದ್ರ ಜೋಳ ಹಾಕಿರಿ ಅಂದ್ರೆ ಅದೆಲ್ಲ ಎತ್ತಿ ಗ್ಯಾಸ್ ಹಚ್ಕಡೆ ಬೇರೆ ಬೇರೆ ಹೊಲದಾಗ ಒಗಿತೈತಿ. ಮತ್ತು ಇವ್ರ ಮಷಿನ್ ಜೊತೆ ನಾಲ್ಕು ಕಟ್ರ ನಾಲ್ಕು ಸಾನಿಗೆ ಕೊಡ್ತಾರೆ. ಈ ನಮ್ಮ ನಮ್ಮ ಏರಿಯಾಕ್ಕೆ ಯಾವ ಸೂಟೇಬಲ್ ಆಗ್ತಾವ್ರಲ್ಲ ಅದ್ರ ಎಲ್ಲ ಕಟ್ರ ಸಾನಿಗೆ ಕೊಟ್ಟಾರ ನಮ್ಗೆ ಆಲ್ರೆಡಿ ಅವ್ರು. ಮತ್ತು ಅದ್ರ ಜೊತೆ ಗ್ರೀಸ್ ಗನ್ನು ಪಾನ ಸಟ್ಟು, ಅದಕ್ಕೆ ನಾರ್ಮಲ್ ಮೇಂಟೆನೆನ್ಸ್ ಏನು ಬೇಕಲ್ರಿ ಅವನ್ನೆಲ್ಲ ಎಕ್ವಿಪ್ಮೆಂಟ್ಸ್ ಕೊಟ್ಟಾರ ಆಲ್ರೆಡಿ.
ಸರ್, ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಒಂದು ಸಮಯನ ಕೊಟ್ಟು ಈ ಮಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿದ್ದಕ್ಕೆ.
ನಿಮ್ಗೆ ಸರ್ ಧನ್ಯವಾದ.
ರೈತ ಬಾಂಧವರೇ, ಜಾಂಗೀರ್ ರಾಶಿ ಮಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ಬರುತ್ತಿರೋ ನಂಬರ್ಗೆ ಕರೆ ಮಾಡುವ ಮುಖಾಂತರ ಮಾಹಿತಿಯನ್ನು ತಗೋಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಬೈಲಹೊಂಗಲದಲ್ಲಿ ಬರುವಂತಹ ಶ್ರೀ ಆತ್ಮಾನಂದ ಎಂಟರ್ಪ್ರೈಸಸ್ ಡೀಲರ್ ಅವರ Location ಕೂಡ ಕೊಟ್ಟಿರ್ತೇನೆ. ಸೊ ಡೈರೆಕ್ಟ್ ಆಗಿ ಶೋರೂಮ್ಗೆ ವಿಸಿಟ್ ಮಾಡೋ ಮುಖಾಂತರ ಮಾಹಿತಿಯನ್ನ ತಗೋಬಹುದು, ಅಥವಾ ಅಕ್ಕಪಕ್ಕ ಹಳ್ಳಿಯಲ್ಲಿರುವಂತಹ ಖುದ್ದಾಗಿ ರೈತರನ್ನ ನೀವೇ ಭೇಟಿಯಾಗಿ ಮಷಿನ್ ಬಗ್ಗೆ ಮಾಹಿತಿಯನ್ನ ತಗೊಂಡು ಹಾಗೆ ಸಬ್ಸಿಡಿ ಬಗ್ಗೆ ವಿಚಾರಿಸ್ಕೊಂಡು ಆ ನಂತರದಲ್ಲಿ ಈ ಮಷೀನ್ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.